ಅದಕ್ಕೆ ಕಲಾಪ್ರೇಮ ಬಂದ ಬಂದಲ್ಲಿ ಸವಿನಯ ಪ್ರಾರ್ಥನೆ.
ಹಾ ಹಾ. ಹಾ, ಏನಾತ್ರಿ ಗುರುಗಳ?
ಏನಾಗಿಲ್ಲ ಹೊತ್ತಿ ರೀತಿ.
ಹೊತ್ತಿರತ್ತಂದ್ರಿ.
ಹೌದಲ್ಲ?
ಚಲೋ ಆತ್ಲ ಮತ್ತ.
ಅದಕ್ಕೆ ಸರಜೋಡಿ ಕಲಾವಂತರು ವಿಷಯಗಳನ್ನು ಬಹಳ ಚಂದ ಮಾತಾಡಿ ಹೋದರು.
ಹಾ ಹಾ.
ಹೌದಲ್ಲ?
ಹೌದು.
ಮಾಸ್ತರ್, ನಿನ್ನ ಮಾತು ಹೆಂಗ ಆಕೈತಂದ್ರ, ಸುಮ್ಮನೆ ಕುಣಿಯಾಕ ಬರ್ಲಿಕ್ಕಾಗಿ ಆಂಗಲ್ ಡೊಂಕ್ ಅಂದ್ರತ್ತ.
ಹೆಂಗ ಆಕತ್ರಿ ಗುರುಗಳ? ದಗದನ ಹಂಗ ಹೇಳ್ರಿ ಅವ್ರದ್ದು ಗುರುಗಳದ.
ಹೌದಲ್ಲ?
ಹೌದಾ?
ಏನು ವಿಷಯಗಳನ್ನ ನಾವು ಮಾತಾಡಿದೀವಿ ಮಾಸ್ತರ, ಅವಕ್ಕೆ ಬಂದು ನೀವೇನು ಮಾತಾಡಕತ್ತೀರಿ?
ಆಹಾ.
ಹೆಂಗಾರ ಮಾಸ್ತರಿಕೆ ಮಾಡ್ತಿತ್ತನ್ನ.
ಸಾಲಿಯಾರ ಹೆಂಗ್ ಕಲಿಸ್ಯಾರತ್ತ ನಾವ್ರಿಗೆ ಮೊದಲ.
ಹೌದಲ್ಲ?
ಹೌದಾ?
ನೋಡಿ, ಇಲ್ಲಿ ವಿಷಯ ಏನು ಕೇಳಿದೀವಿ ಅಂದ್ರ, ಸತ್ಯವಾನ ಸಾವಿತ್ರಿ ಸತ್ತಿರ್ತಕ್ಕಂಥ ಗಂಡನ್ನ ಯಮನ ಜೋಡಿ ವಾದ ಮಾಡಿ ಹೊಡಮಾಳಿ ತಂದಳು ನಾನು.
ಹಾ ಹಾ. ಹಾ ಹಾ.
ಇವ್ ಮಾಸ್ತರ್ ಹೇಳ್ತಾನೋ, ಏ ನಮ್ಮಾರ ಕೊಟ್ಟಾರತ್ತ.
ಅಕ್ಕ, ಅವ್ರ ಯಾಕೆ ಕೊಡ್ತಾರ?
ಹೌದಲ್ಲ?
ಹೌದಾ?
ಮಾಸ್ತರ್, ಇಲ್ಲಿ ವ್ಯವಹಾರ ಹೆಂಗೈತಂದ್ರ, ನಿಮ್ಮಾರ ಕೊಡ್ಲಿ ನಮ್ಮಾರ ಕೊಡ್ಲಿ, ಸತ್ಯವಾನ ಸತ್ತಿದ್ದೋ ಏನೇ ಜೀವಿದ್ದೋ?
ಹೆಂಗ್ರಿ ಸರ? ಹಾ ಹಾ, ಅದನ್ನ ಹೇಳ್ರಿ ಮೊದಲು ನಮಗ.
ಹೌದಲ್ಲ?
ಹೌದು.
ಮಾಸ್ತರ, ಸತ್ಯವಾನ ನೋಡ, ಯಮ ಅವನ ಜೀವವನ್ನ ಯಮದೇವರ ಒಯ್ಯಾಕತ್ತಿದ್ದ.
ಹಾ ಹಾ.
ಯಮನ ಜೋಡಿ ವಾದ ಮಾಡಿ ಸತ್ತ ಗಂಡನ ಹೊಡಮಾಳಿ ತಂದಾಳ.
ಹಾ ಹಾ, ತಂದಾಳ್ರಿ ನಮ್ಮವ್ವ.
ಹೌದಲ್ಲ?
ಹೌದು.
ಸುಮ್ಮನೆ ಅದಕ್ಕೆ ನಿಮಗೆ ಮಾತಾಡಕ ಬರ್ಲಕ್ಕ ಏನಾರ ಒಂದು ಅಡ್ಡ ಹಾದಿ ತುಳಿಯಾಕ ಹೋಗ್ಬೇಡ.
ಮಂಡ ಮಾತಾಡಬೇಡ್ರಿ, ಅದಕ್ಕೆ ವ್ಯವಹಾರ ಅದು ಚೂಪ್ ಐತಿ.
ಹೌದಲ್ಲ?
ಹೌದು.
ಬೆಳತಾನ ಚಂದಾಗಿ ಮಾತಾಡಿ.
ಹಾ ಹಾ, ಬೆಳಗ್ಗೆ ಉಲ್ಟಾ ಪಲ್ಟಿ ಮಾಡಕ್ ಹೋಗಬೇಡ್ರಿ.
ಬೆಳಗ್ಗೆ ಬಂದು ಮಾಸ್ತರ ಏನಾರ ಏನಾರ ಮಾತಾಡಕ್ ಹೋಗ್ಬೇಡ್ರಿ.
ಬೆಳಗ್ಗೆ ಬಂದು ಮಾಸ್ತರ್ ಚಿತ್ತ ಮೇಲೆ ನೋಡ್ರಿ ಗುರುಗಳ ಮತ್ತ.
ಹೌದಲ್ಲ?
ಹೌದು.
ಇನ್ನು ಮುಂದೆ ಏನು ಕೇಳಿದಾರ?
ಹಾ ಹಾ.
ಜಗತ್ತು ಬೆಳಗತಕ್ಕಂಥ ಸೂರ್ಯದೇವಾಗ ನನ್ನವ್ವ ಆಣಿ ಹಾಕಿ ಸೂರ್ಯನ ತರಿಬಿಳು ಅಣ್ಣನ.
ಹಾ ಹಾ.
ಏ ನಿಮ್ಮ ಅವ್ವನ ಏರ ಧ್ಯಾನ ಮಾಡಿದ್ರೆ ಹೇಳು, ನಿಮ್ಮ ಅವ್ವನ ತರಿಬಿದ್ರೆ ಹೇಳು ಅತ್ತ.
ನಿಮ್ಮ ಅಪ್ಪನ ತರಬ್ಯಾಳ.
ಮಾಸ್ತರ, ಇಲ್ಲಿ ವ್ಯವಹಾರ ಹೆಂಗೈತಂದ್ರ, ಆ ಆಕಿ ಗಂಡಗ ಮರಣ ಹೆಂಗತ್ರ, ಋಷಿ ಶ್ರಾಪ ಕೊಟ್ಟಾನ.
ಹೌದು. ಹಾ ಹಾ.
ಹೌದಲ್ಲ? ಸೂರ್ಯೋದಯ ಆತಪ್ಪ ಅಂತಂದ್ರ ನಿನ್ನ ನನಗ ಕಾಲು ಯಾರು ಬಡಿಸಿ ತ್ರಾಸ ಕೊಟ್ಟಾರ ಅವ್ರಿಗೆ ಮರಣ ಆಗಲೆತ್ತ.
ಹಾ ಹಾ.
ನಿಮ್ಮಾರ ನಿಮಗ ಶ್ರಾಪ ಕೊಟ್ಟಾರ.
ಅವಾಗ ಕೊಟ್ಟ ನಿನಗೆ ಶ್ರಾಪ.
ಹೌದಲ್ಲ?
ಹೌದು.
ಋಷಿ ಆಡಿದ ಮಾತು ಹುಸಿ ಹೋಗಂಗಿಲ್ಲತ್ತ ಹೆಣ್ಮಗಳು ತಿಳ್ಕೊಂಡ.
ಹಾ ಹಾ.
ಜಗತ್ತು ಬೆಳಗತಕ್ಕಂಥ ಸೂರ್ಯದೇವಾಗ ಅಣಿ ಹಾಕ್ಯಾಳ.
ಹೌದು ಹೌದ್ರಿಪ್ಪ.
ಸೂರ್ಯ ನನ್ನಲ್ಲಿ ಧರ್ಮ ಇತ್ತಂದ್ರ ನಾಳಿಂದ ನೀ ಹುಟ್ಟಬಾರದತ್ತ ಸೂರ್ಯಾಗ ಅಣಿ ಹಾಕ್ಯಾಳ.
ಹಾ ಹಾ, ಹೌದ್ರಿ ಸರ.
ಹೌದಲ್ಲ?
ಹೌದು.
ಹಂಗ ಮಾಸ್ತರ, ನಿನ್ನಲ್ಲಿ ಧರ್ಮ ಇತ್ತಂದ್ರ ಜಗತ್ತು ಬೆಳಗತಕ್ಕಂಥ ಸೂರ್ಯನ ಯಾವಾರ ನಿಮ್ಮ ಗಂಡಸ್ ತರಿಬಿದ್ದಂದ್ರ ಹೇಳ್ಬೇಕ.
ಹಾ ಹಾ. ಅದನ್ನ ಹೇಳಬೇಕಂತ ನಾ ಹೇಳಿವ್ ನಿಮಗ.
ಹೌದಿಲ್ಲ?
ಅದನ್ನ ಬಿಟ್ಟಾರ.
ಮತ್ತ ಅದನ್ನ ಬಿಟ್ಟು ಯಾಣಕೇನಾರ ಮಾತಾಡ್ಕೋತ ನಿಂತಾರೆ.
ಏ ಹೆಣ್ಮಗಳನ್ನ ತರಬೇಕಿತ್ತು ಅಂದ್ರೆ ಅದ್ಯಾಂಗ ತಗದ?
ಹೌದಿಲ್ಲ?
ಹೌದ.
ಜಗತ್ತು ಬೆಳಗಾಕ ನೋಡ, ಸೂರ್ಯ ಬರ್ತಾನ, ಸೂರ್ಯನ ತರ್ಬೋದು ತಾಕತ್ತು ಹೆಣ್ಮಕ್ಳಲ್ಲಿ ಐತಿ.
ಹಾ ಹಾ.
ಹಂಗ ಸೂರ್ಯನ ತರ್ಬೋದು ತಾಕತ್ತು ನಿಮ್ಮ ಗಂಡ ಮಕ್ಕಳಲ್ಲಿ ಐತೋ ಏನು ಮಾಸ್ತರ್ ಇಲ್ಲೋ?
ಅವ ಯಾರೊಳಗ ಒಂದು ಹೇಳ್ರಿ ನಮಗ.
ಹೌದಲ್ಲ?
ಹೌದು ಮತ್ತ.
ಹರ್ಯಾಗ ಬಂದ ಏನು ಹಾಳು ರೊಕ್ಕನ ಬಿಡ್ತಾನತ್ತ.
ಹಾ, ಹಂಗ ಹೋಗಣ್ಣ ಗೊತ್ತಾಕೈತಿ.
ಹೌದಿಲ್ಲ?
ಹಾ ಹಾ.
ಮಾಸ್ತರ ರೊಕ್ಕ ಬಿಡ್ತಾನ ಅನ್ನೋದು ಅಷ್ಟು ಸರಳ ಇಲ್ಲ.
ಹಾ, ಎಬ್ಸ್ಯಾರ ಅಂತ ನೋಡಿ ಗತ್ತು ಹೊತ್ತಾರ್ದು ಸರ್ಸ್ಕ.
ಹೌದಿಲ್ಲ?
ಹೌದು.
ಅದಕ್ಕೆ ರೊಕ್ಕ ಬಿಡಾವ ಇದ್ದಂದ್ರ ನಿನ್ನೊಂದು ಮಾತು ಕೇಳ್ತಾನ.
ಹಾ ಹಾ.
ಹೇಳಿದವ ಒಟ್ಟ ನೋಡಿ ನಿಮ್ಮ ಅವ್ವ ಇವತ್ತು ನೀ ಹಚ್ಚತ್ತು ಹೇಳಿದಂದ್ರ ಇಲ್ಲಿ ಮಾತಾಡಿರ್ತಕ್ಕಂಥ ರೊಕ್ಕನ ಬಿಟ್ಟು ಅವ್ರ ಊರಿಗೆ ಹೊಕ್ಕಣ್ಣತ್ತ.
ಹೆಂಗ? ಹಾ, ರೊಕ್ಕನೇ ಬಿಡು. ಚಲೋ ಅಲ್ಲ ಮತ್ ದಗದಿ ಒಂದು ಮತ್ ಮಾಸ್ತರಂದ.
ಹೌದಿಲ್ಲ?
ಹೌದು.
ಹೊಟ್ಟೆ ಕರೆ ನೀ ಗುರುವಿನ ಮಗನಾಗಿದ್ರೆ ಬಿಟ್ಟ ಹೋಗ್ಬೇಕ ಮತ್ತ ಮಾಸ್ತರ.
ಹಾ ಹಾ.
ಹೌದಿಲ್ಲ?
ಹೌದು.
ಯಾಕಂದ್ರೆ ಹೆಸರಿಟ್ಟು ಇಂಥಕ್ಕಿನ ಹೆಚ್ಚದಾಳತ್ತ ಹೇಳ್ಬೇಕಂದಿಲ್ಲ.
ಹಾ
ಮಾಸ್ತರ ನೀ ಪುರಾಣದಾಗಂದ ವಿಷಯ ನಿನ್ನ ಬಾಯಿಲಿ ನೀ ಹೇಳಾಕತ್ತಿ ಕರೆ ನಾ ಹೇಳಂಗಿಲ್ಲ ಮಾತ.
ಹಾ ಹಾ. ಹೌದು.
ನಿಮ್ಮಪ್ಪ ಪರಮಾತ್ಮ ಪಾರ್ವತಿ ಹೇಳ್ಯಾನ.
ಹಾ ಹಾ. ಏನಂತ?
ಹೌದಿಲ್ಲ?
ಹೌದು.
ಪಾರ್ವತಿಗೆ ಏನ್ ಹೇಳ್ಯಾನಂದ್ರ ನನಕ್ಕಿಂತಲೂ ನೀ ದೊಡ್ಡಕ್ಕೆತ್ತ ಪರಮಾತ್ಮ ಪಾರ್ವತಿ ಹೇಳ್ಯಾನ.
ಹಾ ಹಾ. ಹಾ, ನಿಮ್ಮ ಅಪ್ಪ ಹೇಳಣ ನೀ ಅಂದ್ರೆ ಏನು ಸೂರ.
ಹೌದಿಲ್ಲ?
ಹೌದು.
ಪಾರ್ವತಿ ನೋಡ ನನಕ್ಕಿಂತಲೂ ನೀನ ದೊಡ್ಡಕ್ಕೆ ಅಂತ ಪರಮಾತ್ಮ ಪಾರ್ವತಿ ಹೇಳ್ಯಾನೋ.
ಹಾ ಹಾ.
ಮಾಸ್ತರ ಏನು ದೊಡ್ಡಕ್ಕೆ ಅಂದ್ರ ಏನ ಆಕಿ ಅವನಕ್ಕಿಂತ ಏನು ಹೆಚ್ಚಿನಕ್ಯೋ ಏನು ಕಡಿಮೆಯೋ?
ಇಲ್ಲೇ ತಿಳ್ಕೊ ನೀನ.
ಹೌದಿಲ್ಲ?
ಹೌದು.
ಹಂಗೇರ ನಮ್ಮ ಅವ್ವ ಏರ ನೀನ ದೊಡ್ಡವ ಅಂದಿದ್ರ ಹೇಳ.
ಹಾ ಹಾ.
ಹೌದಿಲ್ಲ?
ಹೌದು.
ಹೊಟ್ಟೆ ಪಾರ್ವತಿ ಪರಮಾತ್ಮನ ಹೇಳ್ಯಾನ ನನಕ್ಕಿಂತಲೂ ನೀನ ದೊಡ್ಡಕ್ಕೆ ಅಂತ ಪರಮಾತ್ಮ
ಹಾ ಹಾ. ಪಾರ್ವತಿಗೆ ಹೇಳ್ಯಾನ.
ಪಾರ್ವತಿ ಹೇಳ್ಯಾನು.
ಮತ್ತ ಅಲ್ಲಿ ಅಪ್ಪ ದೊಡ್ಡವ ನಾವು ದೊಡ್ಡ ಅಕ್ಕಿವ.
ಹೌದಿಲ್ಲ?
ಹೌದು.
ಮಾಸ್ತರ ಅವ್ವ ನೀನ ದೊಡ್ಡಕ್ಕೆ ಅಂತ ನಿಮ್ಮ ಅಪ್ಪನ ಹೇಳ್ಯಾನು.
ಹಾ ಹಾ.
ಮತ್ತ ನೀ ಕರೆ ಗುರುವಿನ ಮಗ ಆಗಿದ್ದೆ ಅಂದ್ರ ಒಟ್ಟ ನಮ್ಮ ಅವ್ಗ ನಿಮ್ಮ ಅಪ್ಪ ದೊಡ್ಡಕ್ಕೆ ಅಂತಂದಾನು.
ರೊಕ್ಕ ಬಿಟ್ಟು ಹೋಗುದು.
ರೊಕ್ಕ ಬಿಟ್ಟ ಹೋಗೋದು ನೀ ಕರೆ ಕರೆ ಮಗ ಆಗಿದ್ರ, ಗುರುವಿನ ಮಗ ಆಗಿದ್ರ.
ಮತ್ ಸುಳ್ಳು ಸುಳ್ಳು ಇದ್ರಿ ಅಂದ್ರೆ ಇಸ್ಕೊಂಡು ಹೋಗುದು, ಅದಕ್ಕೇನು ಸಂಬಂಧ ಪಾಪ.
ಒಯ್ಲೇನ್ರಿ?
ಇಲ್ಲೇ ದೈವ ಗುಡಿ ಬಿಟ್ಟು ಕರ್ತಾರೆ ಇಲ್ಲಿ ನಮ್ಮ ಮಕ್ಳು ಪಾಪ ನಮ್ಮ ಅವ್ವಗಳ.
ಹೌದಿಲ್ಲ?
ಹಾ
ಅದಕ್ಕೆ ಇನ್ನು ಮುಂದೆ ಕೆಲ ಕೆಲ ಮಾತುಗಳನ್ನು ಹೇಳಿ ಹೋದರು.
ಹಾ ಹಾ. ಹೊತ್ತೆರ ಸಲ ಭಾಳ ಮಾತಾಡ್ಯಾರ ನೋಡ್ರಿ ಗುರುಗಳು.
ಹೌದಿಲ್ಲ?
ಹೌದು.
ಯಾಕಂದ್ರ ವಿಷಯಗಳನ್ನ ಹಂಗೆ ಮಾತಾಡ್ಕೋತ ನಿಂತ್ರ ಹಂಗ ಇರುವವ.
ಹೌದಾ?
ಹೌದಿಲ್ಲ?
ಹಾ ಹಾ.
ಅದಕ್ಕೆ ನಾವು ಜಗತ್ತಿನೊಳಗ ತಾಯಿ ದೊಡ್ಡಕ್ಕಿ ತಾಯಿ ದೊಡ್ಡಕ್ಕಿ ಅನ್ನೋಣ.
ಹಾ ಹಾ.
ಮಾಸ್ತರ ನಿಮ್ಮ ಅಪ್ಪ ದೊಡ್ಡವ ಅಥವಾ ಒಂದು ಮಾತು ಹೊತ್ತೇರಾಕ್ ಬತ್ತಕ್ರೆ ಹೇಳಾಕ ಆಗತ್ ನಿನಗ.
ನೀಗುದಿಲ್ರಿ ಗುರುಗಳಿಗೆ.
ಹೌದಿಲ್ಲ?
ಹೌದು.
ನಿನ್ನ ಗಂಡ ಬೆಳ್ಸಾಕ ಬರಂಗಿಲ್ಲ ಅಂದ್ರೆ ಏನ್ ಮಾಡಾಕ್ ಬರ್ತೈತಿ?
ಅಲ್ಲೇನು ಮಾಡೋದ್ರಿ?
ಹೌದಿಲ್ಲ?
ಹೌದು.
ಬೇಕಾದ್ರೆ ಈ ಕಡೆ ಬಂದ್ ನೋಡ್ತೇವೆ ಒಂದ್ ಇಟ್ಟ ಕೈ.
ಒಂದ್ ಸಂದ.
ಹೌದಿಲ್ಲ?
ಹೌದು.
ಅದಕ್ಕೆ ವಿಚಾರ ಮಾಡುವಂತ ಮಾತೈತಿ.
ಹೌದ್ರಿ ಸರ್.
ಮಾಸ್ತರ ಜಗತ್ತಿನೊಳಗ ತಾಯಿ ಅಂದ್ರ ದೊಡ್ಡಕ್ಕೆ ಹಂಗ ತಾಯಿ ತಾಯಿ ಐತಿರಿ, ಯಾವ ತಾಯಿ ಏತಾನೋ ಮಾಸ್ತರ.
ಹಾ ಹಾ ಹಾ. ಹುಚ್ಚ ಹಿಡ್ದತ್ರಿ ಮಾಸ್ತರ್ಗ.
ಹೌದಿಲ್ಲ?
ಹೌದು.
ಮಾಸ್ತರ ನೋಡು, ಕುಂತಿದೇವಿ 5 ಮಂದಿ ಪಾಂಡವರಿಗೆ ಜನ್ಮ ಕೊಟ್ಲ ನಾನ.
ಹಾ.
ಏ ನಮ್ಮ ಅವು ಮಂತ್ರ ಅತ್ತ.
ಹಾ.
ಯಾವ ಮಂತ್ರ ಗುಳ್ಳವ ನಿನ್ನು?
ಎಲ್ಲಿವ?
ಗುಳ್ಳವ ಹೌದಿಲ್ಲ?
ಅಲ್ಲ. ಹೌದು.
ನೀವೆಲ್ಲ ಗಂಡ ಹಾಡಕ್ ಬಂದರ್ಕ್ರೆ.
ಹೌದು.
ನೀವು ಮಂಗಾರ ತಗೋತಕ್ಕ ಗಡಸರಾಗಿ ಉಳಿದಿಲ್ಲ ನೀವು.
ಹಿಂಗಂತೀರಿ?
ಹೌದಿಲ್ಲ?
ಏನರೀಪ್ಪ ಹಂಗಾರ?
ಹೌದಿಲ್ಲ?
ಹೌದು.
ನೀ ಗುಳ್ಳವನ ಯಾಕೆ ನನಗೆ ಏನ ಗಂಡ ಹಾಡಕ್ ಬಂದ ನನಗೆ ಯಾಕೆ ಅಂದಿ ಅಂತ ತಿಳ್ಕೊಬೇಡ.
ಹಾ ಹಾ.
ನಿಮ್ಮ ಅಪ್ಪಗಳು ಎಷ್ಟು ಮಂದಿ ಯಾರು, ನಿಮ್ಮ ಅಪ್ಪಗಳು ಎಲ್ಲಾರು ಏನಾಗ್ಯಾರ ಅಂದ್ರ ಅವರು ಹೆಣ್ಮಕ್ಳಾಗ್ಯಾರ.
ಆಗ್ಯಾರನ್ರಿ?
ಹೌದಿಲ್ಲ?
ಸೀರೆ ಉಟ್ಟಾರನ್ರಿ?
ನಿಮ್ಮ ಅಪ್ಪ ಪರಮಾತ್ಮ ಹೆಣ್ಮಗಳಾಗ್ಯಾನ,
ಅರ್ಜುನ್ ಹೆಣ್ಮಗಳಾಗ್ಯಾನ,
ವಿಷ್ಣು ಹೆಣ್ಮಗಾಗ್ಯಾನ, ನಾರಾದ್ ಹೆಣ್ಮಗಾಗ್ಯಾನ, ಸೂರ್ಯ ಹೆಣ್ಮಗಾಗ್ಯಾನ, ಚಂದ್ರ ಹೆಣ್ಮಗಾಗ್ಯಾನ.
ಅಟ್ರು ಸೀರೆ ಉಟ್ಟಾರ ಅಂದಂಗ ಆತ್ಲ ಈ ಮಾತಿನ ಮ್ಯಾಗ.
ಸುರುವಿಗೆ ಬಂದ ಗಣಪತಿ ಸ್ತೋತ್ರ ಮಾಡಿದೊಂಡು ಆ ಗಣಪತಿ ಸುದಕ್ಕಾಗ್ಯಾನ.
ಹಾ ಹಾ.
ಹೌದಿಲ್ಲ?
ಹೌದು.
ಅದಕ್ಕೆ ಇಲ್ಲಿ ವಿಚಾರ ಮಾಡುವಂತ ಮಾತೈತಿ.
ಹೆಂಗ್ರಿ ಸರ?
ಅದಕ್ಕೆ ಜಗತ್ತಿನೊಳಗ ಮಾಸ್ತರ್ ಒಂದು ಮಾತು ಹೆಂಗೈತಂದ್ರ, ನೀವು ಮಾಡಿರ್ತಕ್ಕಂಥ ಪಾಪಗಳನ್ನ ನಮ್ಮ ಅವುಗಳು ತಗೊಂಡಾರ.
ಹಾ ಹಾ. ಹಾ ಹಾ, ತಗೊಂಬಾರಲ್ರಿಪ್ಪ.
ಹೌದಿಲ್ಲ?
ಹೌದು.
ನೀವು ಮಾಡಿರ್ತಕ್ಕಂಥ ಪಾಪಗಳನ್ನ ನಮ್ಮ ಅವುಗಳು ತಗೊಂಡಾರು.
ಹೌದು.
ಯಾರು ಮಾಡಿದ್ರಂತ ಕೇಳಿದ್ರ ದೇವಲೋಕವನ್ನು ಆಳ್ತಕ್ಕಂಥ ದೇವೇಂದ್ರ
ಹಾ ಹಾ, ಏನ್ ಮಾಡಿದ್ರಿ?
ತ್ರಿಶಿರ ಅನ್ನತಕ್ಕಂಥ ಒಬ್ಬ ಋಷಿದ ರುಂಡ ಹೊಡೆದಿದ್ದ, ಅವಂಗ ಬ್ರಹ್ಮ ಹತ್ಯಾ ದೋಷ ತಟ್ಟಿತ್ತ.
ಹಾ ಹಾ, ತಟ್ಟಿತ್ರಿಪ್ಪ.
ಹೌದಿಲ್ಲ?
ಹೌದು.
ದೇವೇಂದ್ರಗ ಪಾಪ ಹತ್ತು, ಆ ಪಾಪಾದಿಗಳನ್ನ ತಗೊಳಾಕ ನಿಮ್ಮ ಗಂಡ ಮಕ್ಕಳು ಯಾರೂ ಮುಂದೆ ಬಂದಿಲ್ಲ.
ಹಾ ಹಾ, ಯಾರಿಗಿ ನೀಗಿನೂ ಇಲ್ಲ.
ಹೌದಿಲ್ಲ?
ಹೌದು.
ನಿಮಗ ಹತ್ತಿದ ಪಾಪ ತಗೊಂಡು ನಿಮ್ಮನ್ನ ಉದ್ಧಾರ ಮಾಡಾಕ ನಿಮ್ಮ ಅಪ್ಪಗಳಿಗೆ ನೀಗಿಲ್ಲ.
ಹಾ ಹಾ, ನೀಗಿಲ್ರಿ ಸರ.
ಹೌದಿಲ್ಲ?
ಹೌದು.
ಅವಾಗ ನಿಮಗ ಹತ್ತಿದ ಪಾಪ ತಗೊಂಡ ನಿಮ್ಮನ್ನ ಉದ್ಧಾರ ಮಾಡಿದವರು ನಮ್ಮ ಅವ್ವಗಳು.
ಹಾ ಹಾ, ನಮ್ಮ ಅವ್ವಾರಿಪ್ಪ.
ಹೌದಿಲ್ಲ?
ಹೌದು.
ಸೂರ್ಯ ಚಂದ್ರಾದಿಗಳು ಇರುತ್ತಕ್ಕ, ನೆಲವಂದ ಗಂಗೆ ಹರಿತಕ್ಕ, ಭೂಮಿ ಮ್ಯಾಲ ಪಾರೊಂದು ಪೋರ್ ಇರುತ್ತಕ್ಕ.
ಹಾ ಹಾ, ಹೌದ್ರಿ ಸರ.
ಹೌದಿಲ್ಲ?
ಹೌದು.
ಮಾಸ್ತರ ಜಗತ್ತಿನ್ಯಾಗ ಕೂಣ ಉಳದತ್ತಿ.
ಹಾ ಹಾ, ಏನಾದ್ರೂ ಹೆಸರು ಐತ್ರಿ.
ಹೌದಿಲ್ಲ?
ಹೌದು.
ನೋಡ, ನಿಮ್ಮ ಅಪ್ಪಗೆ ಹತ್ತಿದ ಪಾಪ ನಾವು ಭೂಮಿ ತಾಯಿ ಒಂದು ಪಾಲ ತಗೊಂಡಳು.
ಹಾ ಹಾ.
ಮಾಸ್ತರ ಇನ್ನಾದ್ರೂ ಭೂಮಿ ಸವಳಾಗಕತ್ತೈತಿ.
ಹೌದ್ರಿ ಸರ.
ಹೌದಿಲ್ಲ?
ಹೌದು.
ಇನ್ನೊಂದು ಫಲ ಯಾರು ತಗೊಂಡಾರ ಈ ಭೂಮಿಯಲ್ಲಿ ಹುಟ್ಟಿರ್ತಕ್ಕಂಥ ಗಿಡಗಂಟಿಗಳು ತಗೊಂಡಾವ.
ಹಾ ಹಾ.
ಇನ್ನಾದ್ರೂ ಗಿಡಗಂಟಿಗೆ ಅಂಟಾಗಿ ಸೋರಾಕತ್ತೈತಿ.
ಹೌದು.
ಹೌದಿಲ್ಲ?
ಹೌದು.
ಇನ್ನೊಂದು ಫಲ ಯಾರು ತಗೊಂಡಾರಂದ್ರ ಇಲ್ಲಿ ಹರಿತಕ್ಕಂಥ ನೀರು ತಗೊಂಡೈತಿ.
ಹಾ ಹಾ. ಹೌದು.
ಮಾಸ್ತರ ಇನ್ನಾದ್ರೂ ನೀರಿಗೆ ಬುರುಗ ಬರ್ತೈತಿ.
ಹೌದ್ರಿ ಸರ, ಬರ್ತೈತ್ರಿ.
ಇನ್ನೊಂದು ಫಲ ಯಾರು ತಗೊಂಡಾರಂದ್ರ ಇಲ್ಲಿ ಕೂತಿರ್ತಕ್ಕಂಥ ನಮ್ಮ ಅವ್ವಗಳು ತಗೊಂಡಾರೋ.
ಹಾ ಹಾ.
ಇನ್ನಾದ್ರೂ ತಿಂಗಳದಾಗ 3 ದಿವಸ ಋತುಮತಿ ಅಕ್ಕಾರ.
ಹೌದ್ರಿ ಸರ.
ಹೌದಿಲ್ಲ?
ಹೌದು.
ಮಾಸ್ತರ ನಿಮ್ಮ ಅಪ್ಪಗಳಿಗೆ ಹತ್ತಿದ ಪಾಪ ನಮ್ಮ ಅವ್ವಗಳು ತಗೊಂಡ.
ಹಾ ಹಾ.
ಈಗ ಸದ್ಯ ನೋಡ್ತಾನಂದ್ರ ಈ ದುಪದಾಳ ಊರಾಗ ಕೂಣ ಉಳದತ್ತಿ.
ಹಾ ಹಾ. ಹೌದ್ರಿ ಸರ.
ಹೌದಿಲ್ಲ?
ಹೌದು.
ಹಂಗ ನಮ್ಮ ಅವ್ವಗಳಿಗೆ ಹತ್ತಿದ ಪಾಪ ನಿಮ್ಮ ಅಪ್ಪಗಳು ಯಾರ ತಗೊಂಡು ಕೂಣ ಉಳಿಸಿರಂದ.
ಅದನ್ನ ಹೇಳ್ರಿ ಗುರುಗಳ.
ಮಾಸ್ತರ ಈ ಊರಾಗ ನಿಮ್ಮದು ಏನು ಕೂಣ ಉಳ್ದೈತಿ ಮುಂದಿನ ಪಳೆ ಕೇಳ.
ಹಾ ಹಾ, ಹೇಳ್ತಾರ್ರಿ.
ಹೌದಿಲ್ಲ?
ಹೌದು.
ಅದಕ್ಕೆ ಇರಲಿ, ಯಾಕಂದ್ರೆ ಕಲಾವಂತರು ಭಾಳ ಶಾಣ್ಯಾರದಾರು.
ಹಾ, ಭಾಳ ಶಾಣ್ಯಾರಿಪ್ಪ.
ಹೌದಿಲ್ಲ?
ಹೌದು.
ನಮ್ಮನು ಇನ್ನು ಹಗಲಿ ಪೇಪರ್ ಬರ್ಯಾಕ ಹೋಗ್ಬೇಕು.
ಹೌದನ್ರಿ?
ಹೌದಿಲ್ಲ?
ಹೌದಾ.
ಅದಕ್ಕೆ ಇನ್ನೊಂದು 4 ನುಡಿ ಚಾಲ್ ಹಾಡಿ.
ಹಾ ಹಾ.
ಹೌದಿಲ್ಲ? ಈ ಕಾರ್ಯಕ್ರಮಕ್ಕೆ ಮಂಗಳಾರತಿ ಮಾಡಾರದಿವಿ.
ಹೌದು.
ಅದಕ್ಕೆ ಹಿರಿಯರು ಏನ ಅನುಮತಿ ಕೊಡ್ತಾರ ನೋಡ್ಕೊಂಡ ಗಾಡಿ ಹೊಡ್ಯಾಕ ಬರ್ತೈತಿ.
ಹೌದ್ರಿ ಸರ. ಹೌದು.
ಇನ್ನೊಂದು 2 ನುಡಿ ಚಾಲ್.